ಇನ್ನು ಬಿನ್ಜೋ ನಗರದಲ್ಲಿ ನೀರಿನ ಮೂಲಗಳು ಮಂಜುಗಡ್ಡೆಯಾಗಿರುವ ಘಟನೆ ಚೀನಾದಲ್ಲಿ ನಡೆದಿದೆ. ಆದರೆ ಮೇಲ್ಪದರ ಮಾತ್ರ ಮಂಜುಗಡ್ಡೆಯಾಗಿದ್ದು ಕೆಳಗೆ ಶೀತಲ ನೀರು ಹರಿತಾ ಇದೆ. ಇದನ್ನು ಅರಿಯದೆ ಕೆರೆಯೊಂದಕ್ಕೆ ತೆರಳಿದ್ದ ಇಬ್ಬರು ವ್ಯಕ್ತಿಗಳು ಅದರಲ್ಲಿ ಜಾರಿ ಬಿದ್ದಿದ್ದಾರೆ. ಒಬ್ಬ 60 ವರ್ಷದ ವ್ಯಕ್ತಿ ಹಾಗೂ ಸುಮಾರು 30 ವರ್ಷದ ಮಹಿಳೆ ಜನವರಿ 16ರಂದು ಕೆರೆಗೆ ಬಿದ್ದು ಜೀವನ್ಮರಣದ ನಡುವೆ ಹೋರಾಟ ನಡೆಸ್ತಾ ಇದ್ರು. ಕೆರೆಯಿಂದ ಹೊರಬರೋಕೆ ಪರದಾಡ್ತಾ ಇದ್ರು. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ಜೀವರಕ್ಷಕ ಸಾಧನಗಳು ಹಾಗೂ ಸ್ಥಳೀಯರ ನೆರವಿನಿಂದ ಇಬ್ಬರನ್ನ ಕೂಡ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 60 ವರ್ಷದ ವ್ಯಕ್ತಿ ಒಂದು ಕೈಯಲ್ಲಿ ಮಹಿಳೆಯನ್ನ ಮತ್ತೊಂದು ಕೈಯಲ್ಲಿ ಮಂಜುಗಡ್ಡೆಯನ್ನ ಹಿಡಿದು ನಿಂತಿದ್ರಿಂದ ಮುಳುಗದೆ ಇರೋಕೆ ಸಾಧ್ಯವಾಗಿದೆ. ಇನ್ನು ಮಂಜುಗಡ್ಡೆಯಲ್ಲಿ ಸಿಲುಕಿದ್ದ ಇಬ್ಬರನ್ನೂ ರಕ್ಷಿಸಲು ಬಂದಿದ್ದ ಪೊಲೀಸರು ಇದ್ದಕ್ಕಿದ್ದಂತೆ ಮಂಜುಗಡ್ಡೆ ಕುಸಿತದಿಂದ ಅವರೂ ಕೂಡ ನೀರಿಗೆ ಜಾರ್ಬಿದ್ರು. ಆದರೆ ಅದೃಷ್ಟವಶಾತ್ ಯಾರಿಗೂ ಯಾವುದೇ ಅಪಾಯ ಆಗಿಲ್ಲ.